Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್, ಧರ್ಮಸ್ಥಳದ ಚಾರ್ಜ್ ಶೀಟ್ ಸಲ್ಲಿಕೆ ಏನಾರು ಆಗ್ತಾ ಇದೆ ಸರ್?
ಅಲ್ಲ, ಅವರಿಗೆ ಕ್ಲಿಯರೆನ್ಸ್ ಕೊಟ್ಟಿದ್ದೇವೆ ನಾವು. ಸರ್ಕಾರದಿಂದ ನಾವು ಮೊದಲೇ ಕ್ಲಿಯರೆನ್ಸ್ ಕೊಟ್ಬಿಟ್ಟಿದ್ದೀವಿ. ಅವರು ಸಬ್ಮಿಟ್ ಮಾಡೋದು ಅವರು SITನವರಿಗೆ ಬಿಟ್ಟಿರ್ತಕ್ಕಂಥದ್ದು ಮಾಡಬೇಕು. ಅವರಿಗೆ 90 ಡೇಸ್ ಇತ್ತಲ್ಲ, ಅದರೊಳಗಡೆ ಮಾಡಲೇಬೇಕಲ್ಲ, ಅವರು ಮಾಡ್ತಾರೆ.
ಏನು ಮಾಹಿತಿ ಕೊಟ್ಟವರ ಸರ್?
ಸರ್ಕಾರಕ್ಕೆ ಏನು ಮಾಹಿತಿಯನ್ನು ಕೊಟ್ಟಿದ್ದಾರೆ?
ಅಲ್ಲ, ಅವರು ಇವಾಗ ಸಬ್ಮಿಟ್ ಮಾಡಿದ ಮೇಲೆ ಕೊಡ್ತಾರೆ.
ಬಹಳ ನಿರೀಕ್ಷೆ ಇದೆ ಸರ್, ಅದು ಚಾರ್ಜ್ ಶೀಟ್ ಅಲ್ಲಿ ಏನ್ ಷಡ್ಯಂತ್ರ ಇದೆ ಅದು ಬಯಲಾಗುತ್ತೆ ಅನ್ನುವಂಥ ನಿರೀಕ್ಷೆ ಸರ್.
ಅದೇ, ಅದು ಬರಲಿ, ಹೊರಗಡೆ ಬರಲಿ. ಬಂದ ಮೇಲೆ ನಿಮಗೂ ಗೊತ್ತಾಗುತ್ತೆ, ನಮಗೂ ಗೊತ್ತಾಗುತ್ತೆ.
ನೀವು ಒಂದು ಪ್ರತಿ ಕೇಳಿದ್ರೆ ಸರ್,
ಕೊಡ್ತಾರೆ, ಕೊಡಲೇಬೇಕಲ್ಲ ಸರ್ಕಾರಕ್ಕೆ. SIT ಮಾಡಿರೋರು ನಾವೇ ಅಲ್ವಾ, ಸರ್ಕಾರ ಅಲ್ವಾ? ಸೊ ಸರ್ಕಾರಕ್ಕೆ ಅವರು ಕೊಡಲೇಬೇಕಾಗುತ್ತೆ.
ಸೆಷನ್ ಅಲ್ಲಿ ಅದ್ರ ಬಗ್ಗೆ
ಈ ಸೆಷನಲ್ಲಿ
ಅಲ್ಲ, ವಾಸ್ತವಾಂಶ ಏನಿದೆ, ಆ ಬೆಳವಣಿಗೆ ಅಪ್ಡೇಟ್ ಆಗಿ ಮಾಡಲೇಬೇಕಲ್ಲ ಸದನಕ್ಕೆ. ಸದನದಲ್ಲಿ ಚರ್ಚೆ ಆಗಿದೆ, ಬಹಳ ದೊಡ್ಡ ಪ್ರಮಾಣದ ಚರ್ಚೆ ಆಗಿದೆ, ಸದನಕ್ಕೆ ಮಾಹಿತಿ ಕೊಡಲೇಬೇಕಲ್ವಾ?
ಸರ್, ಧರ್ಮಸ್ಥಳದ ಚಾರ್ಜ್ ಶೀಟ್ ಸಲ್ಲಿಕೆ ಏನಾರು ಆಗ್ತಾ ಇದೆ ಸರ್?
ಅಲ್ಲ, ಅವರಿಗೆ ಕ್ಲಿಯರೆನ್ಸ್ ಕೊಟ್ಟಿದ್ದೇವೆ ನಾವು. ಸರ್ಕಾರದಿಂದ ನಾವು ಮೊದಲೇ ಕ್ಲಿಯರೆನ್ಸ್ ಕೊಟ್ಬಿಟ್ಟಿದ್ದೀವಿ. ಅವರು ಸಬ್ಮಿಟ್ ಮಾಡೋದು ಅವರು SITನವರಿಗೆ ಬಿಟ್ಟಿರ್ತಕ್ಕಂಥದ್ದು ಮಾಡಬೇಕು. ಅವರಿಗೆ 90 ಡೇಸ್ ಇತ್ತಲ್ಲ, ಅದರೊಳಗಡೆ ಮಾಡಲೇಬೇಕಲ್ಲ, ಅವರು ಮಾಡ್ತಾರೆ.
ಏನು ಮಾಹಿತಿ ಕೊಟ್ಟವರ ಸರ್?
ಸರ್ಕಾರಕ್ಕೆ ಏನು ಮಾಹಿತಿಯನ್ನು ಕೊಟ್ಟಿದ್ದಾರೆ?
ಅಲ್ಲ, ಅವರು ಇವಾಗ ಸಬ್ಮಿಟ್ ಮಾಡಿದ ಮೇಲೆ ಕೊಡ್ತಾರೆ.
ಬಹಳ ನಿರೀಕ್ಷೆ ಇದೆ ಸರ್, ಅದು ಚಾರ್ಜ್ ಶೀಟ್ ಅಲ್ಲಿ ಏನ್ ಷಡ್ಯಂತ್ರ ಇದೆ ಅದು ಬಯಲಾಗುತ್ತೆ ಅನ್ನುವಂಥ ನಿರೀಕ್ಷೆ ಸರ್.
ಅದೇ, ಅದು ಬರಲಿ, ಹೊರಗಡೆ ಬರಲಿ. ಬಂದ ಮೇಲೆ ನಿಮಗೂ ಗೊತ್ತಾಗುತ್ತೆ, ನಮಗೂ ಗೊತ್ತಾಗುತ್ತೆ.
ನೀವು ಒಂದು ಪ್ರತಿ ಕೇಳಿದ್ರೆ ಸರ್,
ಕೊಡ್ತಾರೆ, ಕೊಡಲೇಬೇಕಲ್ಲ ಸರ್ಕಾರಕ್ಕೆ. SIT ಮಾಡಿರೋರು ನಾವೇ ಅಲ್ವಾ, ಸರ್ಕಾರ ಅಲ್ವಾ? ಸೊ ಸರ್ಕಾರಕ್ಕೆ ಅವರು ಕೊಡಲೇಬೇಕಾಗುತ್ತೆ.
ಸೆಷನ್ ಅಲ್ಲಿ ಅದ್ರ ಬಗ್ಗೆ
ಈ ಸೆಷನಲ್ಲಿ
ಅಲ್ಲ, ವಾಸ್ತವಾಂಶ ಏನಿದೆ, ಆ ಬೆಳವಣಿಗೆ ಅಪ್ಡೇಟ್ ಆಗಿ ಮಾಡಲೇಬೇಕಲ್ಲ ಸದನಕ್ಕೆ. ಸದನದಲ್ಲಿ ಚರ್ಚೆ ಆಗಿದೆ, ಬಹಳ ದೊಡ್ಡ ಪ್ರಮಾಣದ ಚರ್ಚೆ ಆಗಿದೆ, ಸದನಕ್ಕೆ ಮಾಹಿತಿ ಕೊಡಲೇಬೇಕಲ್ವಾ?
ಸರ್, ಧರ್ಮಸ್ಥಳದ ಚಾರ್ಜ್ ಶೀಟ್ ಸಲ್ಲಿಕೆ ಏನಾರು ಆಗ್ತಾ ಇದೆ ಸರ್?
ಅಲ್ಲ, ಅವರಿಗೆ ಕ್ಲಿಯರೆನ್ಸ್ ಕೊಟ್ಟಿದ್ದೇವೆ ನಾವು. ಸರ್ಕಾರದಿಂದ ನಾವು ಮೊದಲೇ ಕ್ಲಿಯರೆನ್ಸ್ ಕೊಟ್ಬಿಟ್ಟಿದ್ದೀವಿ. ಅವರು ಸಬ್ಮಿಟ್ ಮಾಡೋದು ಅವರು SITನವರಿಗೆ ಬಿಟ್ಟಿರ್ತಕ್ಕಂಥದ್ದು ಮಾಡಬೇಕು. ಅವರಿಗೆ 90 ಡೇಸ್ ಇತ್ತಲ್ಲ, ಅದರೊಳಗಡೆ ಮಾಡಲೇಬೇಕಲ್ಲ, ಅವರು ಮಾಡ್ತಾರೆ.
ಏನು ಮಾಹಿತಿ ಕೊಟ್ಟವರ ಸರ್?
ಸರ್ಕಾರಕ್ಕೆ ಏನು ಮಾಹಿತಿಯನ್ನು ಕೊಟ್ಟಿದ್ದಾರೆ?
ಅಲ್ಲ, ಅವರು ಇವಾಗ ಸಬ್ಮಿಟ್ ಮಾಡಿದ ಮೇಲೆ ಕೊಡ್ತಾರೆ.
ಬಹಳ ನಿರೀಕ್ಷೆ ಇದೆ ಸರ್, ಅದು ಚಾರ್ಜ್ ಶೀಟ್ ಅಲ್ಲಿ ಏನ್ ಷಡ್ಯಂತ್ರ ಇದೆ ಅದು ಬಯಲಾಗುತ್ತೆ ಅನ್ನುವಂಥ ನಿರೀಕ್ಷೆ ಸರ್.
ಅದೇ, ಅದು ಬರಲಿ, ಹೊರಗಡೆ ಬರಲಿ. ಬಂದ ಮೇಲೆ ನಿಮಗೂ ಗೊತ್ತಾಗುತ್ತೆ, ನಮಗೂ ಗೊತ್ತಾಗುತ್ತೆ.
ನೀವು ಒಂದು ಪ್ರತಿ ಕೇಳಿದ್ರೆ ಸರ್,
ಕೊಡ್ತಾರೆ, ಕೊಡಲೇಬೇಕಲ್ಲ ಸರ್ಕಾರಕ್ಕೆ. SIT ಮಾಡಿರೋರು ನಾವೇ ಅಲ್ವಾ, ಸರ್ಕಾರ ಅಲ್ವಾ? ಸೊ ಸರ್ಕಾರಕ್ಕೆ ಅವರು ಕೊಡಲೇಬೇಕಾಗುತ್ತೆ.
ಸೆಷನ್ ಅಲ್ಲಿ ಅದ್ರ ಬಗ್ಗೆ
ಈ ಸೆಷನಲ್ಲಿ.
ಅಲ್ಲ, ವಾಸ್ತವಾಂಶ ಏನಿದೆ, ಆ ಬೆಳವಣಿಗೆ ಅಪ್ಡೇಟ್ ಆಗಿ ಮಾಡಲೇಬೇಕಲ್ಲ ಸದನಕ್ಕೆ. ಸದನದಲ್ಲಿ ಚರ್ಚೆ ಆಗಿದೆ, ಬಹಳ ದೊಡ್ಡ ಪ್ರಮಾಣದ ಚರ್ಚೆ ಆಗಿದೆ, ಸದನಕ್ಕೆ ಮಾಹಿತಿ ಕೊಡಲೇಬೇಕಲ್ವಾ?